Makara sankranthi ನಿಮಿತ್ತ haveri ತಾಲೂಕು ಸಂಗೂರು ಗ್ರಾಮದಲ್ಲಿ rathotsava ಜರುಗಿತು. ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ಈ Makara sankranthi ದಿನದಂದು ಬೆಳಗ್ಗೆ ಆರು ಮೂವತ್ತರಿಂದ ಏಳು ಹದಿನೈದರವರೆಗೆ ಹಾನಗಲ್ ಶ್ರೀ ಕುಮಾರ ಶಿವಯೋಗಿಗಳವರ ಹಾಗೂ haveri ಶಾಂತವೀರ ಪಟ್ಟಾಧ್ಯಕ್ಷರವರ ಗದ್ದುಗೆಗೆ haveri ಶ್ರೀ ಸಿಂದಗಿ ಮಠ ವಟುಗಳಿಂದ ಹಾಗೂ ಕುಮಾರ್ ಹಿರೇಮಠ ಜಗದೇವಯ್ಯ ಹಿರೇಮಠ ಇವರಿಂದ ಮಹಾರುದ್ರಾಭಿಷೇಕ ನಡೆಯಿತು. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾ ದಾಸೋಹವನ್ನು ಕೂಡ ಏರ್ಪಡಿಸಲಾಗಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಶೃಂಗರಿಸಿದ ಹೂವಿನ ಮಂಟಪದಲ್ಲಿ ಹಾನಗಲ್ನ ಶ್ರೀ ಕುಮಾರ ಶಿವಯೋಗಿಗಳವರ ಹಾಗೂ ಮಘಚ ಶಾಂತವೀರೇಶ್ವರ ಪಟ್ಟಾಧ್ಯಕ್ಷರವರ ಭಾವಚಿತ್ರಗಳ ರಥೋತ್ಸವವು ವಿವಿಧ ವಾದ್ಯ ವೈಭವಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗ್ತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಕಾಶ್ ಬಿ ಭಜಂತ್ರಿ ಮೇಳ ಹಾಗೂ ಸಂಗಡಿಗರು ಸಾಕಿನ್ ದೇವಿಹೊಸರಿಯವರಿಂದ ಡೊಳ್ಳಿನ ಮೇಳ ಹಾಗೂ ಸಂಗೂರ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಊರ ಹಿರಿಯರು, ನಾಗರಿಕರು, ಯುವಕರು, ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಿಂದಗಿ ಪಟ್ಟಾಧ್ಯಕ್ಷರು ಮಹಾರಾಜ್ ಕಿ ಸಿಂದಗಿ ಪಟ್ಟಾಧ್ಯಕ್ಷರು ಮಹಾರಾಜ್ ಕಿ ಓತ್ನಳ್ಳಿ ಶ್ರೀಗಳ ಮಹಾರಾಜ್ ಕಿ ಹರ ಹರ ಹರ.
ಜೈ. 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 ರ ರ ರ ರ ಮಾದಿ
ಜೈ ಮಂಗಲಂ ಜೈ ನಮಃ.
ಪ ಸಿ ರ ರ ರ ರ ಮಹಾದೇವ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಇಳಿಸ್ಯ ಒಲ್ಲೆ ಕೊಲ್ಕ ಇಸ್ಕ್ಯಾ ಇಸ್ಕಾನ ಕೊಲ್ಕ ಇಸ್ಕ್ಯಾ.
ಶ್ರೀ ಗುರು ಸಿಂದಗಿಯ ಶಾಂತವೀರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ ಜೈ.
ಪಾದಕ್ಕೆ ಪಾದಕ್ಕೆ ಪಾದಕ್ಕೆ
ಅಲ್ಲಿ ಮ್ಯಾಗ ಬರ್ತಾರ, ಮ್ಯಾಗ ಬರ್ತಾರ, ತೆಗಿಬೇಕ. ಇಲ್ಲಿ ಗಾವಾಗಲ್ಲ, ನಮಸ್ಕಾರ ಮಾಡಕ್ ಗಾವಾಗಲ್ಲ.
ಕಾಣ್ತತ್ರಿ.
ಹ್ಮ್ ಹ್ಮ್ ಮಾಡೇನ್ರಿ.
ನಿಧಾನ ನಿಧಾನ.
ಏ ಫೋಟೋ ತೋರ್ಸಿರು ಸ್ವಲ್ಪ ತೆಳಗಿಲ್ಪ, ಸರಿ ತೆಳಗಿಳಿಲಿ. ಶ್ರೀ ಕುಮಾರೇಶ್ವರ ಮಹಾರಾಜ್ ಕಿ, ಸಿಂದಗಿ ಪಟ್ಟಾಧ್ಯಕ್ಷರ ಮಹಾರಾಜ್ ಕಿ, ಶ್ರೀ ಕುಮಾರೇಶ್ವರ ಮಹಾರಾಜ್ ಕಿ, ಹೋತಳ್ಳಿಯ ಶ್ರೀಗಳ ಮಹಾರಾಜ್ ಕಿ.
ಎತ್ರಿ ಎತ್ರಿ ಎತ್ರಿ.
ಮಂಗಳಾರತಿ ಎತ್ತಿ ಬೆಳಗಿದ ಸಿಂದಗಿಯ ಗುರುದೇವಗೆ, ಸಿಂದಗಿಯ ಗುರುದೇವಗೆ, ಗುರು ಶಾಂತವೀರ ಸ್ವಾಮಿಗೆ ಮಂಗಳಾರತಿ. ಬಡವ ಬಲ್ಲಿದ ಭಕ್ತ ಜನಗಳ ಕಷ್ಟಗಳಿಗೆ.
ಹಿಡಿಪ ಹಿಡಿ.